ಎಲ್ರಿಗೂ ನಮಸ್ಕಾರ. ಬೆವರು ಸಾಲೆ ಗುಳ್ಳೆಗಳು. ಬೆವರು ಸಾಲೆ ಗುಳ್ಳೆಗಳಾದಾಗ ನಮಗೆ ಬಹಳಷ್ಟು ಜನಕ್ಕೆ ಫೋರ್ ಹೆಡ್ ಮೇಲೆ ಹಾಗೂ ಕುತ್ತಿಗೆ ಸುತ್ತಮುತ್ತ ಹಾಗೂ ಇಯರ್ ಸೈಡು ಎಲ್ಲ ಕಡೆ ನಮಗೆ ಹೀಟ್ ಫಾರ್ಮೇಷನ್ ಆದಾಗ ಸಮ್ಮರ್ನಲ್ಲಿ ಬೇಸಿಗೆ ಕಾಲದಲ್ಲಿ ಬಹಳಷ್ಟು ಜನಗಳಿಗೆ ಬ್ಯಾಸಳಿಕೆ ಆಗ್ತಾ ಇರುತ್ತೆ. ಅದಕ್ಕೆ ಬೆವರು ಸಾಲೆ ಗುಳ್ಳೆಗಳು ಅಂತಾರೆ, ಅಥವಾ ನಮಗೆ ಎಲ್ಲ ಕಡೆ ನಾರ್ತ್ ಕರ್ನಾಟಕ ಸೈಡೆಲ್ಲ ಬ್ಯಾಸುಳಿಕೆ ಅಂತಾರೆ. ಇದೇ ಬ್ಯಾಸುಳಿಕೆ ಆದಾಗ ನಾವು ಮುಖವನ್ನು ಸ್ವಲ್ಪ ಚೆನ್ನಾಗಿ ತೊಳ್ಕೊಂಡು, ನೀವು ತಣ್ಣೀರಿಂದ ಮುಖವನ್ನು ಚೆನ್ನಾಗಿ ತೊಳೆದು ನಂತರ ಡ್ರೈ ಆದ ನಂತರ ಜೀರಿಗೆಯನ್ನು ತಂದು ಜೀರಿಗೆಯನ್ನು ಚೆನ್ನಾಗಿ ಜಜ್ಕೊಳ್ಳಿ. ಚೆನ್ನಾಗಿ ಜೀರಿಗೆಯನ್ನು ಪೌಡರ್ ಮಾಡ್ಕೊಳ್ಳಿ. ಬಿಳಿ ಜೀರಿಗೆಯನ್ನು ತಂದು ಅದನ್ನು ಚೆನ್ನಾಗಿ ಪೌಡರ್ ಮಾಡ್ಕೊಳ್ಳಿ. ಪೌಡರ್ ಮಾಡಿದ ನಂತರ ಅರ್ಧ ನಿಂಬೆಹಣ್ಣನ್ನು ನಿಂಬೆಹಣ್ಣಿನ ರಸವನ್ನು ಅದರಲ್ಲಿ ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿ. ಜೀರಿಗೆ ಪೌಡರ್ ಸ್ವಲ್ಪ ನಿಮ್ಗೆ ಎಷ್ಟು ಕ್ವಾಂಟಿಟಿ ಹತ್ತುತ್ತೋ ಅಷ್ಟು ನಿಮಗೆ ಜೀರಿಗೆ ಪೌಡರನ್ನು ಅದರಲ್ಲಿ ಸ್ವಲ್ಪ ನಿಂಬೆಹಣ್ಣನ್ನು ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿ. ನೀರನ್ನು ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ, ಬರೀ ನಿಂಬೆಹಣ್ಣಿನ ರಸವನ್ನು ಅದ್ರ ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿ. ಜೀರಿಗೆ ಪೌಡರ್ ಮತ್ತು ನಿಂಬೆಹಣ್ಣಿನ ರಸ ಎರಡನ್ನು ಚೆನ್ನಾಗಿ ಮಿಶ್ರಣ ಮಾಡಿ ಪೇಸ್ಟ್ನಂತೆ ಮಾಡಿ. ಆ ಪೇಸ್ಟನ್ನು ನಿಮ್ಗೆ ಎಲ್ಲೆಲ್ಲಿ ಬ್ಯಾಸಳಿಕೆ ಆಗಿದೆಯೋ, ಬೆವರು ಸಾಲೆ ಗುಳ್ಳೆಗಳಾಗಿದೆಯೋ ಅಲ್ಲೆಲ್ಲ ಕಡೆ ಚೆನ್ನಾಗಿ ಅಪ್ಲೈ ಮಾಡಿ. ಫೋರ್ ಹೆಡ್ ಮೇಲೆ ಆಗಿರ್ಬೋದು, ಅಥವಾ ಫೇಸ್ ಮೇಲೆ ಆಗಿರ್ಬೋದು, ಇಯರ್ ಸೈಡ್ ಆಗಿರ್ಬೋದು, ಅಥವಾ ಕುತ್ತಿಗೆ ಸುತ್ತಮುತ್ತ ಆಗಿರ್ಬೋದು, ಅಥವಾ ಎಕ್ಸಲದಲ್ಲಾಗಿರ್ಬೋದು, ಬಾಡಿ ಮೇಲೆ ಯಾವುದೇ ಪೋರ್ಷನ್ದಲ್ಲಿ ಆದ್ರೂ ಕೂಡ ನೀವು ಈ ಪೇಸ್ಟನ್ನು ಜೀರಿಗೆ ಪೌಡರ್ ಮತ್ತು ನಿಂಬೆಹಣ್ಣಿನ ರಸ ಚೆನ್ನಾಗಿ ಮಿಶ್ರಣ ಮಾಡಿ. ಈ ಪೇಸ್ಟನ್ನು ನಿಮ್ಗೆ ಎಲ್ಲೆಲ್ಲಿ ಬ್ಯಾಸುಳಿಕೆ ಆಗಿದೆಯೋ, ಬೆವರು ಸಾಲೆಗಳು ಗುಳ್ಳೆಗಳಾಗಿದೆಯೋ ಅಲ್ಲೆಲ್ಲ ಅಪ್ಲೈ ಮಾಡೋದರಿಂದ ನೀವು ಕೆಲ ದಿನ ಮುಂಜಾನೆ ಹಾಗೂ ಸಾಯಂಕಾಲ ಕೆಲವು ದಿನ ಮಾಡುತ್ತಾ ಬಂದಲ್ಲಿ ನಿಮ್ಮ ಬೆವರು ಸಾಲೆಗಳು ಸಂಪೂರ್ಣವಾಗಿ ಹೊರಟು ಹೋಗುತ್ತೆ. ನಿಮ್ಮ ಬ್ಯಾಸುಳಿಕೆ ಸಂಪೂರ್ಣವಾಗಿ ಹೊರಟು ಹೊರಟು ಹೋಗುತ್ತೆ. ಕೆಲವರಿಗೆ ವೈಟ್ ವೈಟ್ ಅನಿಸುತ್ತೆ, ಗುಳ್ಳೆಗಳು ಅನಿಸುತ್ತೆ, ಅವೆಲ್ಲ ಸಂಪೂರ್ಣವಾಗಿ ನಿಮ್ಮ ಫೇಸ್ ಗ್ಲೋ ಚೆನ್ನಾಗಾಗುತ್ತೆ. ನಿಮ್ಮ ಫುಲ್ ನಿಮ್ಮ ಬ್ಯಾಸುಳಿಕೆ ಸಂಪೂರ್ಣ ಹೊರಟಾಗಿ ನಿಮ್ಮ ಫೇಸ್ ಚೆನ್ನಾಗಾಗತ್ತೆ. ಯಾವುದೇ ರೀತಿಯಂತ ನಿಮಗೆ ಬ್ಯಾಸುಳಿಕೆ ಇರೋದಿಲ್ಲ. ಈ ಮಾಹಿತಿ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.